ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಮುಖಂಡರಾದ ಇವೇಂದ್ರನ್ ಬಾಬುರವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ಸ್ನೇಹಿತರು, ಕಾರ್ಯಕರ್ತರು, ಬಂಧು ಮಿತ್ರರು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಇದೇ ಸಂದರ್ಭದಲ್ಲಿ ಮನೆಯ ಸತ್ಯನಾರಾಯಣ ಸ್ವಾಮಿಯ ಪೂಜೆ ಮಾಡಿ ಎಲ್ಲರಿಗೂ ಪ್ರಸಾದ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಪ್ರಸಾದ್ ಕಬಡ್ಡಿ ಬಾಬುರವರು, ಎಲ್ ಶ್ರೀನಿವಾಸ್ರವರು, ಸ್ನೇಹಜೀವಿ ಸುರೇಶ್ ರವರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಮಹಾರಾಜ ಚಕ್ರವರ್ತಿರವರು ಹಾಗೂ ಇನ್ನು ಅನೇಕ ಕಾರ್ಯಕರ್ತರು, ಮುಖಂಡರುಗಳು ಹುಟ್ಟುಹಬ್ಬದ ಆಚರಣೆಯಲ್ಲಿ ಪಾಲ್ಗೊಂಡರು.
ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ, ನಾನು ಹುಟ್ಟುಹಬ್ಬಕ್ಕೆ ಬಂದು ಎಲ್ಲರೂ ಆಶೀರ್ವಾದ ಮಾಡಿರೋರಿಗೆ ಎಲ್ಲರಿಗೂ ಧನ್ಯವಾದಗಳು ತಿಳಿಸಿದೆ.
ಮುಂದಿನ ದಿನಗಳಲ್ಲಿ ರಾಜಕೀಯ ಜೀವಿತದಲ್ಲಿ ಯಾವ ರೀತಿ
ಇದೇ
ಗ್ರೇಟರ್ ಬೆಂಗಳೂರಾಗಿ ಬದಲಾವಣೆ ಆಗಿದೆ, ಏನು ಹೇಳ್ತೀರಿ ಸರ್?
ಈಗ ಗ್ರೇಟರ್ ಬೆಂಗಳೂರು ಬದಲಾವಣೆಯಾಗಿ ಐದು ಮಹಾನಗರ ಪಾಲಿಕೆಗಳು ಆಗಿದೆ. ಅದರಲ್ಲಿ ನಾವು ಒಂದು ವಾರ್ಡು, ಪದ್ಮನಾಭ ನಗರ ಕ್ಷೇತ್ರದಿಂದ ಎಲ್ಲಾನ ಒಂದು ವಾರ್ಡಲ್ಲಿ ನಾನು ಸ್ಪರ್ಧೆ ಮಾಡ್ತೀನಿ. ನನಗೆ ಎಲ್ಲಿ ಅನುಕೂಲ ಸಿಗುತ್ತೆ ಅಲ್ಲಿ ಕ್ಯಾಟಗಿರಿ ಪ್ಲಸ್ ನನಗೆ ಜನ ಬೆಂಬಲ ಇರೋ ಕಡೆ 100% ನಿಂತ್ಕೊತೀನಿ.
ನಿಮ್ಮ ಹುಟ್ಟುಹಬ್ಬಕ್ಕೆ ಎಲ್ಲ ನಾಯಕರುಗಳಾಗಿ, ಸ್ನೇಹಿತರುಗಳಾಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ಶುಭಾಶಯ ಕೋರಿದ್ದಾರೆ. ಎಲ್ಲರಿಗೂ ಏನು ಹೇಳ್ತಾರೆ ಸರ್?
ಅವ್ರಿಗೆಲ್ಲರಿಗೂ ತುಂಬ ನನ್ನ ಮನಸ್ಪೂರ್ವಕವಾಗಿ ಧನ್ಯವಾದಗಳು ತಿಳಿಸ್ತಾ, ನನಗೆ ಯಾರ್ಯಾರು ಶುಭ ಕೋರಿದಾರೋ ಅವ್ರಿಗೆಲ್ಲರಿಗೂ ಸ್ಪೆಷಲ್ thanks ಹೇಳ್ತಾ ಇದ್ದೀನಿ.
ಅಪ್ಪನಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಎಲ್ಲರೂ ಆಶೀರ್ವಾದದಿಂದ ಇನ್ನೂ ಒಂದು 50 ವರ್ಷ ಹಿಂಗೆ ಮಾಡ್ಕೊಳ್ಳಿ ಅಂತ ಭಾವಿಸ್ತಾ ಇದ್ದೀನಿ. ಅವ್ರ ಹುಟ್ಟುಹಬ್ಬ ಪ್ರಯುಕ್ತದಿಂದ ಮನೇಲೊಂದು ಚಿಕ್ಕ ಪೂಜೆ ಇಟ್ಕೊಂಡಿದ್ವಿ. ಎಲ್ಲ ಗಣ್ಯರು, ರಾಜಕೀಯ ಎಲ್ಲರೂ ಬಂದು ಆಶೀರ್ವಾದ ಮಾಡೋದಕ್ಕೆ ತುಂಬ ಖುಷಿಯಾಗಿದೆ. Thank you.
Happy birthday wishes to my husband. This is the 50th year. ತುಂಬ ಹಾರ್ಡ್ ವರ್ಕರ್ ಫ್ರಮ್ ಚೈಲ್ಡ್ಹುಡ್ನಿಂದ. ಯಾಕಂದರೆ ಅವ್ರಿಗೆ ಪ್ರತಿಯೊಂದು ನಿಷ್ಠವಾಗಿರಬೇಕು. ಜನರಂದರೆ ತುಂಬ ಪ್ರೀತಿ, ವಿಶ್ವಾಸ. ಆಸ್ತಿ ಪಾಸ್ತಿಗಿಂತ ಜನರು ಬೇಕು ಅವ್ರಿಗೆ. ಜನರನ್ನ ಉಳಿಸ್ಕೊಂಡಿದ್ದಾರೆ. ಇದೇ ರೀತಿ ಉಳಿಸ್ಕೊಂಡು ಹೋಗಲಿ. ಅವರ ಆಶೀರ್ವಾದಗಳು ಪ್ರತಿ ಸತಿ ಹಿಂಗೆ ಬಂದು ಆಶೀರ್ವಾದ ಮಾಡಬೇಕು. 100 ವರ್ಷ ಆರೋಗ್ಯ ಎಲ್ಲ ಕೊಟ್ಟು ದೇವರು ಬ್ಲೆಸಸ್ ಇರಬೇಕು.
ಇವತ್ತು ಸತ್ಯನಾರಾಯಣ ಪೂಜೆ ಹಮ್ಮಿಕೊಂಡಿದ್ದಾರೆ. ಬಟ್ ಕೆಲವು ವಿಚಾರಗಳೇನೆಂದರೆ, ಜನರೊಂದಿಗೆ ಇರೋರು ಯಾವತ್ತೂ ಜನನಾಯಕ ಆಗ್ತಾರೆ. ಕೆಲವರು ಬೇರೆ ರೀತಿಯೆಲ್ಲ ನೋಡೋರು ತುಂಬ ಕಷ್ಟ. ಯಾಕಂದರೆ ನಮ್ಮ ಯುವೇಂದ್ರ ಬಾಬಣ್ಣ ಪ್ರತಿಯೊಂದಕ್ಕೂ ಎಲ್ಲರಿಗೂ ಸ್ಪಂದಿಸ್ತಾರೆ. ಒಂದು ಎಜುಕೇಷನ್ನು, ಹಾಸ್ಪಿಟ್ಲೇಷನ್ ಇರ್ಬೋದು, ಪ್ರತಿಯೊಬ್ಬರು ಬಡವರಿಗೆ ಮಧ್ಯರಾತ್ರಿಲೂ ಫೋನ್ ಪಿಕಪ್ ಮಾಡೋ ವ್ಯಕ್ತಿ. ಕೆಲವರು ಫೋನ್ ಮಾಡಿದ್ರು ಪಿಕಪ್ ಮಾಡಲ್ಲ. ಅಂಥ ವ್ಯಕ್ತಿಗಳನ್ನೆಲ್ಲ ನಾವು ನಾಯಕತ್ವ ಮತ್ತು ಲೀಡ್ರಾಗಿ ತಗೊಳಕ್ಕಾಗಲ್ಲ. ಆ್ಯಸ್ ಎ ಒಂದು ಒಳ್ಳೆ ಸ್ನೇಹಿತರು, ಒಳ್ಳೆ ವೆಲ್ ವಿಷರ್ ನಮಗೆ. ಅವ್ರು ಒಳ್ಳೇದಾಗಲಿ, ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀವಿ. ಮತ್ತು ಅಧಿಕ ಜನಕ್ಕೆ ಸಹಾಯ ಮಾಡಲಿ, ಈ ಕುಟುಂಬ ಹೀಗೆ ಇರಬೇಕು ಅಂತ ದೇವರಲ್ಲಿ ನಾವು ಕೇಳ್ಕೊಂತೀವಿ.